Hi friends, welcome to Sukanya kitchen. ನಾನಿವತ್ತು ದೇವರಿಗೆ ಮಾಡುವಂಥ ಪ್ರಸಾದ ಪಂಚಾಮೃತ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ಇದು ದೇವಸ್ಥಾನಗಳೆಲ್ಲ ಮಾಡ್ತಾರೆ, ಅದೇ ರೀತಿ ನಾನು ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ ಬನ್ನಿ. ಅದಕ್ಕೆ ನಾನೀಗ ಬಾಳೆಹಣ್ಣು ಒಂದು ಕಪ್ ಆಗೋಷ್ಟು ಈ ರೀತಿ ಕಟ್ ಮಾಡಿ ತಗೊಂಡಿದ್ದೀನಿ. ಹಾಗೆಯೇ ಆ್ಯಪಲ್ಲು ಸಮೇತ ಕಟ್ ಮಾಡಿ ತಗೊಂಡಿದ್ದೀನಿ. ದಾಳಿಂಬೆ ಹಣ್ಣು ಬೀಜ ಅದನ್ನು ಸಮೇತ ತಗೊಂಡಿದ್ದೀನಿ ಒಂದು ಕಪ್ಪು. ದ್ರಾಕ್ಷಿ ಅದನ್ನು ಸಮೇತ ತಗೊಂಡಿದ್ದೀನಿ. ಒಂದು 4 ಟೇಬಲ್ ಸ್ಪೂನ್ ಆಗೋಷ್ಟು ಸಕ್ಕರೆ, ಮೊಸರು ಒಂದು ಅರ್ಧ ಕಪ್ ಆಗೋಷ್ಟು, ಒಂದು ಕಪ್ ಆಗೋಷ್ಟು ಹಾಲು, ತುಪ್ಪ ಒಂದೆರಡು ಟೀ ಸ್ಪೂನ್ ಆಗೋಷ್ಟು, ಹಾಗೆಯೇ ಜೇನುತುಪ್ಪ ಒಂದೆರಡು ಟೀ ಸ್ಪೂನ್ ಆಗೋಷ್ಟು, ಹನಿ ಅಂತಂದು ಕರೀತಾರೆ. ಈಗ ಇದೆಲ್ಲನೂ ಸಮೇತ ನಾನೀಗ ಒಂದು ಬೌಲ್ ತೊಗೊಂಡಿದ್ದೀನಿ, ಅಗಲವಾಗಿರೋ ಬೌಲು. ಆ ಬೌಲ್ಗೆ ಹಾಕ್ಕೊಳ್ತೀನಿ. ಫಸ್ಟು ಬನಾನ ಹಾಕ್ಕೊಳ್ತೀನಿ. ಈ ಬಾಳೆಹಣ್ಣು ಹಾಕ್ಕೊಂಡು ಬಾಳೆಹಣ್ಣನ್ನು ಸ್ವಲ್ಪ ಮ್ಯಾಶ್ ಆದರೂ ಮಾಡ್ಕೋಬೋದು, ಇಲ್ಲಪ್ಪ ಅಂದರೆ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸಮೇತ ಹಾಕ್ಕೋಬೋದು. ಇದು ಹಾಕ್ಕೊಂಡು ಇದಕ್ಕೆ ನಾನೀಗ ದಾಳಿಂಬೆ ಹಣ್ಣು ಸಮೇತ ಹಾಕ್ಕೊಳ್ತೀನಿ. ಹಾಗೆಯೇ ದ್ರಾಕ್ಷಿ ಸಮೇತ ಹಾಕ್ಕೊಳ್ತೀನಿ. ಒಂದು ದ್ರಾಕ್ಷಿಯಲ್ಲಿ ನಾನು ಅರ್ಧ ಭಾಗ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಆ್ಯಪಲ್ಲು ಸಮೇತ ಹಾಕ್ಕೊಳ್ತಾ ಇದ್ದೀನಿ. ಆ್ಯಪಲ್ಲನ್ನು ಸಿಪ್ಪೆ ತೆಗೆದುಬಿಟ್ಟು ಕಟ್ ಮಾಡಿ ಹಾಕ್ಕೋಬೋದು, ಇಲ್ಲಪ್ಪ ಅಂದರೆ ಡೈರೆಕ್ಟಾಗಿ ಇದೇ ರೀತಿ ಕಟ್ ಮಾಡಿ ಆದರೂ ಹಾಕ್ಕೋಬೋದು. ದೇವಸ್ಥಾನಗಳೆಲ್ಲ ಇದೇ ರೀತಿ ಹಾಕ್ಕೊಳ್ತಾರೆ, ನಾನು ಅದಕ್ಕೆ ಇದೇ ರೀತಿ ತೋರಿಸ್ತಾ ಇದ್ದೀನಿ. ಸಕ್ಕರೆ ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಸ್ವೀಟ್ಗೆ ಅನುಕೂಲವಾಗಿ ನೀವು ಹಾಕ್ಕೊಳ್ಳಿ. ಈಗ ಹಂಗೇ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ನಾನು ಜಾಸ್ತಿ ಬಳಸ್ತಾ ಇಲ್ಲ, ನೀವು ಬೇಕಂದರೆ ಹಾಕ್ಕೋಬೋದು ಇನ್ನು ಸ್ವಲ್ಪ. ಹಾಗೆಯೇ ಜೇನುತುಪ್ಪನೂ ಒಂದೆರಡು ಟೀ ಸ್ಪೂನ್ ಆಗೋಷ್ಟು ಜೇನುತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಹನಿ ಅಂತಂದು ಕರೀತಾರೆ. ಇದನ್ನು ಸಮೇತ ಹಾಕ್ಕೊಂಡು ಇದಕ್ಕೆ ನಾನೀಗ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಜಾಸ್ತಿ ಹುಳಿ ಬಂದಿರೋ ಮೊಸರನ್ನು ಹಾಕ್ಕೋಬೇಡಿ, ಸ್ವಲ್ಪ ಫ್ರೆಶ್ ಆಗಿರೋ ಮೊಸರನ್ನು ಹಾಕ್ಕೊಳ್ಳಿ. ಹಾಗೇ ನಾನು ಹಾಲು ಒಂದು ಕಪ್ಪಾಗೋಷ್ಟು ಹಾಲು ತಗೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಹಸಿ ಹಾಲಾದರೂ ಯೂಸ್ ಮಾಡ್ಬೋದು, ಕಾಯಿಸಿ ತಣ್ಣಗೆ ಮಾಡಿರೋ ಹಾಲಾದರೂ ಯೂಸ್ ಮಾಡ್ಬೋದು. ದೇವಸ್ಥಾನಗಳೆಲ್ಲ ಹಸಿ ಹಾಲು ಯೂಸ್ ಮಾಡ್ತಾರೆ, ಅದಕ್ಕೆ ನಾನು ಹಸಿ ಹಾಲು ಯೂಸ್ ಮಾಡಿದ್ದೀನಿ. ಇದೆಲ್ಲ ಸಮೇತ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಎಲ್ಲ ನಮಗೆ ಕರಗಬೇಕು. ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು. ನೋಡ್ತಿದ್ರಲ್ಲ, ನಮಗೆ ಈಗ ಪಂಚಾಮೃತ ರೆಡಿ ಆಯಿತು. ಇವಾಗ ಪ್ರಸಾದಕ್ಕೆ ಇಡುವಂಥ ಪಂಚಾಮೃತ ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಅಂತ. ನೀವು ಟ್ರೈ ಮಾಡಿ ಹೇಗೆ ಬಂತಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. Thank you for watching.